ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಸರ್, ಇವತ್ತು ಪ್ರತಿಭಟನೆ ಉದ್ದೇಶ ಸರ್?
ನೋಡಿ, ಒಂದು ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಪ್ರತಿ ಹಂತದಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಮತ್ತು ಇದರ ಮೇಲೆ ಈ ಒಂದು ಗ್ಯಾರಂಟಿ ಸ್ಕೀಮ್ನ ಅನುಷ್ಠಾನ ಮಾಡುವ ಹಿನ್ನೆಲೆ ಇಟ್ಟುಕೊಂಡು ಇಡೀ ಖಜಾನೆ ಖಾಲಿ ಆಗಿದೆ. ಅದಕ್ಕಾಗಿ ವರಮಾನ ಎಲ್ಲೆಲ್ಲಿ ಸಿಗ್ತದೆ ಅಂತೇಳಿ ಹುಡುಕಲಿಕ್ಕೆ ಚಾಲೂ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಜನಸಾಮಾನ್ಯರ ಮೇಲೆ, ಬಡವರ ಮೇಲೆ, ಮಧ್ಯಮ ವರ್ಗದ ಮೇಲೆ ಇವತ್ತು ಜೇಬಿಗೆ ಕೈ ಹಾಕುವಂತ ಕೆಲಸ ಸಿದ್ದರಾಮಯ್ಯ ಮಾಡಿದ್ದಾರೆ. ಡೀಸೆಲ್ ಮತ್ತು ಪೆಟ್ರೋಲ್ ಅತಿ ಹೆಚ್ಚಿನ ರೀತಿಯಲ್ಲಿ ದರವನ್ನು ಏರಿಸಿ ಇವತ್ತು ಬಡವರಿಗೆ, ಮಧ್ಯಮ ವರ್ಗದವರಿಗೆ ಇವತ್ತು ಹೆಚ್ಚಿನ ಭಾರ ಹಾಕುವಂತ ಕೆಲಸ ಇದು ಸಿದ್ದರಾಮಯ್ಯ ಸರ್ಕಾರ ಮಾಡಿದ್ದಾರೆ. ಇದನ್ನು ಖಂಡಿಸಿ ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದೆ, ರಸ್ತಾ ರೋಕ ಮಾಡ್ತಾ ಇದೆ. ಅದೇ ರೀತಿ ಬೆಳಗಾವದಲ್ಲಿ ನಾನು ಹೋಗಿ ಪಾರ್ಟಿಸಿಪೇಟ್ ಮಾಡಿ ಬಂದೆ. ಈ ಗೋಕಾಕದಲ್ಲಿ ಇಲ್ಲಿಯ ಘಟಕದವರು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ನಾನು ಸಿದ್ದರಾಮಯ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಈ ಜನ ವಿರೋಧಿ ನೀತಿ ಮತ್ತು ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ಹೆಚ್ಚಿನ ಭಾರ ಹಾಕುವಂತ ಈ ಒಂದು ಡೀಸೆಲ್ ಮತ್ತು ಪೆಟ್ರೋಲ್ ದರವನ್ನು ತಕ್ಷಣ ಇಳಿಸಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತೀನಿ. ಇಲ್ಲದಿದ್ರೆ ಈ ಭಾರತೀಯ ಜನತಾ ಪಾರ್ಟಿ ಈ ಆಂದೋಲನ ಮುಂದುವರ್ಸದ, ಹೋರಾಟ ಮುಂದುವರ್ಸ್ತದೆ.
ಸರ್, ಸಿದ್ದರಾಮಯ್ಯ ಹೇಳ್ತಾರೆ ಕಾಂಗ್ರೆಸ್ ಸರ್ಕಾರ ಎಲ್ಲಿ ಬಿಜೆಪಿ ಸರ್ಕಾರಗಳು ಇದಾವೆ ರಾಜ್ಯದಲ್ಲಿ, ಸೊ ಅಲ್ಲಿಯೂ ಹೆಚ್ಚಾಗಿದೆ, ಅದಕ್ಕಿಂತ ಕಡಿಮೆ ನಾವು ಕಾಂಗ್ರೆಸ್ ಸರ್ಕಾರದವರು ಇಲ್ಲಿ ತೆರಿಗೆ ಹೆಚ್ಚು ಮಾಡಿದ್ದೇವೆ ಅಂತ ಹೇಳಿ.
ಇಲ್ಲೇ ಬಾಜುಕ ಗೋ ಗೋವಾ ಸರ್ಕಾರ ಇದೆ. ಕಾರವಾರದಲ್ಲಿ ಇವತ್ತು ಬೆಳಿಗ್ಗೆ ಪತ್ರಿಕೆಯಲ್ಲಿ ಬಂದಿದೆ. ಕಾರವಾರದಲ್ಲಿ ಇದ್ದಂಥ ಜನ ಅಲ್ಲಿ ಗೋವಾದ ಬೌಂಡ್ರಿಗೆ ಹೋಗಿ ಅಲ್ಲಿ ಏಳೆಂಟು ರೂಪಾಯಿ ಚೀಪ್ ಸಿಗ್ತದೆ ಪೆಟ್ರೋಲ್, ಅಲ್ಲಿ ಹೋಗಿ ಖರೀದಿ ಮಾಡ್ಲಿಕ್ಕೆ ಚಾಲೂ ಮಾಡಿದ್ದಾರೆ.
ನೀಟ್
ನಮ್ಮ ಪೆಟ್ರೋಲ್ ಬಂಕ್ ಖಾಲಿ ಬಿದ್ದಾವ. ಇದೇ ರೀತಿ ಒಂದು ಇದು ಬೇರೆ ಬರೇ ಒಂದು ಉದಾಹರಣೆ ಇದು. ಈ ರೀತಿ ಬೇರೆ ರಾಜ್ಯದ ಕಂಪ್ಯಾರಿಸನ್ ಮಾಡಿ ಒಂದು ಚಾರ್ಟ್ ಕೊಡ್ಲಿ ಅವರು. ಸುಮ್ಮನೆ ವೇಗಾಗಿ ಹೇಳುವಂಥದ್ದು ಬೇಕಾಗಿಲ್ಲ. ಅದಕ್ಕಾಗಿ ಬೇರೆ ರಾಜ್ಯದವ್ರು ಏನ್ ಮಾಡ್ತಾರೋ ಬಿಡ್ತಾರೋ, ನಮ್ಮ ಜನರಿಗೆ ಒಳ್ಳೇದು ಮಾಡ್ರಲ್ಲ, ನೀವು ಏರ್ಸುವಂತ ಅವಶ್ಯಕತೆನೇ ಇಲ್ಲ. ಈಗ ಮತ್ತೆ ಬಸ್ ದರ ಏರಿಕೆ ಅಂತ ಹೇಳಿ ಸಾರಿಗೆ ಮಂತ್ರಿಗಳು ಹೇಳಿದಾರೆ, ಗೋವಾ ಇವರು ಹೇಳಿದಾರೆ, ಅವ್ರು ರೆಡ್ಡಿ ಅವರು ಹೇಳಿದಾರೆ. ಅವರು ಈಗ ಆದಷ್ಟು ಬೇಗನೆ ನಾವು ಸಾರಿಗೆ ದರವನ್ನು ಏರಿಸಬೇಕು ಅನ್ನುವಂಥದ್ದು ಒಂದಾದ್ಮೇಲೆ ಒಂದು ಬರವನ್ನು ಭಾರವನ್ನು ಕೊಡುವಂತ ಕೆಲಸ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಇದು ಜನ ವಿರೋಧಿ ಸರ್ಕಾರ ಅಂತ ಹೇಳಿ
ಸರ್, ಇನ್ನೊಂದು ಕಾಂಗ್ರೆಸ್ ಅವ್ರು ಆರೋಪ ಮಾಡ್ತಾ ಅಂದ್ರೆ ಸಿಲಿಂಡರ್ ರೇಟ್ ನಾಲ್ಕುನೂರು ಇದ್ದಾಗ ಸಾವಿರ ಆಗೈತಿ, ಅವಾಗ ಯಾಕೆ ಬಿಜೆಪಿ ದವ್ರು ಸ್ಟ್ರೈಕ್ ಮಾಡಿಲ್ಲ?
ಕೇಂದ್ರ ಕೇಂದ್ರ
ನೋಡ್ರಿ. ನಾವು ಒಂದು ಹೇಳ್ತೀನಿ, ಇವತ್ತು ಯಾವ್ಯಾವ ಹಂತದಲ್ಲಿ ಕೇಂದ್ರ ಸರ್ಕಾರ ಗಮನಕ್ಕೆ ತರುವಂತ ಕೆಲಸ.
ನೀಟ್ ನೀಟ್ ಕೇಳ್ತಿರಿಲ್ಲ, ನೀಟ್.
ಪಕ್ಷದ ವೇದಿಕೆಯಲ್ಲಿ ಮಾಡಿದೀವಿ.
ಹ್ಞೂ ಎಸ್
ನೀವು ಪ್ರತಿಪಕ್ಷದವ್ರು ನೀವೇನ್ ಮಾಡಾಕತ್ತಿದ್ರಿ?
ಸರ್, ನೀಟ್ ಎಕ್ಸಾಮು ರದ್ದುಗೊಳಿಸಿದ್ದಾರೆ ಸರ್.
ನೋಡಿ, ಎಲ್ಲಿ ತಪ್ಪಾಗಿದೆ ಒಪ್ಪಾಗಿದೆ ಅದು ಸರಿಪಡಿಸುವಂಥ ಕೆಲಸ ಕೇಂದ್ರ ಸರ್ಕಾರ ಮಾಡ್ತಾ ಇದೆ.
ಬಟ್
ಇವತ್ತು ಯಾರಾದರೂ ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ ಕೈಕೊಂತೀವಿ ಅನ್ನುವಂಥ ಮಾತನ್ನು ಹೇಳಿದ್ರು ಕೇಂದ್ರ ಸಚಿವರು. ಆ ಹಿನ್ನೆಲೆಯಲ್ಲಿ ಇವತ್ತು ಕ್ರಮ ಕೈಗೊಂಡಿದ್ದಾರೆ.
ಬಟ್ ಇಪ್ಪತ್ತೈದು ಲಕ್ಷ ವಿದ್ಯಾರ್ಥಿಗಳ ಭವಿಷ್ಯ ಜೊತೆ ಚೆಲ್ಲಾಟ ಆಡ್ತಾ ಇದೆ ಸರ್ಕಾರ.
ಅಲ್ಲ ನೋಡಿ, ಅದಕ್ಕೆ ಯಾರು ತಪ್ಪು ಮಾಡಿದ್ದಾರೆ ಅಂತನ ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು ಡೆಫಿನೆಟ್ಲಿ. ಇವತ್ತು ಯಾವುದೇ ಸರ್ಕಾರ ಇರಲಿ, ಈ ರೀತಿಯಾದಂಥ ತಪ್ಪುಗಳು ಆಗಲೇಬಾರ್ದು. ಆಗಿದ್ರೆ ಈಗಾಗಲೇ ಅದ್ರ ಬಗ್ಗೆ ಕ್ರಮವನ್ನು ಕೇಂದ್ರ ಸರ್ಕಾರ ಕೈಗೊಂಡಿದೆ.
ಸರ್, ಅಭಿನಂದನೆ ಕಾರ್ಯಕ್ರಮ ಬಗ್ಗೆ ಏನು ಹೇಳ್ತೀರಿ ಸರ್?
ಇಲ್ಲಿ ಬರಲಿ ಬರ್ತೇವೆ.
ಭ್ರಷ್ಟ.